ಇಂದು ನಾವು ದ್ರಾವಿಡರು ಯಾರಿಗೂ ಕಮ್ಮಿ ಇಲ್ಲ ಎಂಬ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸುತ್ತಿದ್ದು, ಇದರ ಮೂಲ ಉದ್ದೇಶ ದ್ರಾವಿಡರ ಮೇಲೆ ಆಗುತ್ತಿರುವ ಅನೇಕ ರೀತಿಯ ದೌರ್ಜನ್ಯಗಳನ್ನು ಎತ್ತಿ ತೋರಿಸಲು ಹಾಗೂ ಇಂದಿಗೂ ನಮ್ಮ ಜಲ, ನೆಲ, ಭಾಷೆ, ಸಂಸ್ಕೃತಿ ಮೇಲೆ ಆಗುತ್ತಿರುವ ದಬ್ಬಾಳಿಕೆಯ ವಿರುದ್ಧ ಎಚ್ಚೆತ್ತಿಕೊಂಡು ಹೋರಾಡಬೇಕಿದೆ. ಅದಕ್ಕಾಗಿ ನನ್ನ ದ್ರಾವಿಡ ಸಹೋದರ ಸಹೋದರಿಯರೇ, ಎಲ್ಲರೂ ಈ ಸಂಗ್ರಾಮಕ್ಕೆ ನೀವೆಲ್ಲರೂ ಕೈ ಜೋಡಿಸಿ ಈ ಸಂದೇಶಗಳನ್ನು ಎಲ್ಲರಿಗೂ ಶೇರ್ ಮಾಡುತ್ತಾ ನನ್ನೊಂದಿಗೆ ಕೈ ಜೋಡಿಸಬೇಕೆಂದು ವಿನಂತಿ.
ನಾವು ದ್ರಾವಿಡರು ಯಾರಿಗೂ ಕಮ್ಮಿ ಇಲ್ಲ. ನಾವು ದ್ರಾವಿಡರು ಯಾರಿಗೂ ಕಮ್ಮಿ ಇಲ್ಲ. ನಾವು ದ್ರಾವಿಡರು ಯಾರಿಗೂ ಕಮ್ಮಿ ಇಲ್ಲ.
ಶಿವಪುರಾಣವು ಹಿಂದೂ ಧರ್ಮದ ಹದಿನೆಂಟು ಮಹಾಪುರಾಣಗಳಲ್ಲಿ ಒಂದಾಗಿದೆ ಮತ್ತು ಇದು ಪರಬ್ರಹ್ಮ ಶಿವನಿಗೆ ಮೀಸಲಾದ ಪವಿತ್ರ ಗ್ರಂಥವಾಗಿದೆ. ಈ ಪುರಾಣವು ಶಿವನ ದೈವಿಕ ಕಥೆಗಳು, ತತ್ವಜ್ಞಾನ, ಭಕ್ತಿ ಮತ್ತು ಸೃಷ್ಟಿಯ ರಹಸ್ಯಗಳು ಮುಂತಾದ ವಿಷಯಗಳನ್ನು ಒಳಗೊಂಡಿದೆ. ವ್ಯಾಸ ಮಹರ್ಷಿ ಶಿವಪುರಾಣವನ್ನು ರಚಿಸಿದ ಮಹಾನುಭಾವರು ಎಂದು ಪರಿಗಣಿಸಲಾಗುತ್ತದೆ. ವ್ಯಾಸ ಮಹರ್ಷಿರವರು ಬದ್ರಿಕಾಶ್ರಮ, ಹಿಮಾಲಯ ಪ್ರದೇಶ, ಭಾರತದ ಉತ್ತರಾಖಂಡ, ಸುಮಾರು ಕ್ರಿಸ್ತ ಪೂರ್ವ ಮೂರು ಸಾವಿರದ ನೂರರಿಂದ ಮೂರು ಸಾವಿರದ ಇನ್ನೂರು ಬಿಸಿಇ ನಡುವೆ ಅವರ ಜನನವಾಗಿರಬಹುದು ಎಂದು ಊಹಿಸಲಾಗಿದೆ. ಈ ಪುರಾಣದ ನಿಖರ ದಿನಾಂಕ ತಿಳಿಯದೇ ಇದ್ದರೂ ಸುಮಾರು ಕ್ರಿ ಶ ನಾಲ್ಕನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೆ ವಿವಿಧ ಹಂತಗಳಲ್ಲಿ ಈ ಪುರಾಣವು ಲಿಖಿತ ರೂಪಕ್ಕೆ ಬಂದಿರುವುದಾಗಿ ಪಂಡಿತರು ಅಭಿಪ್ರಾಯಪಡುತ್ತಾರೆ. ಮೂಲತಃ ಶಿವಪುರಾಣವು ಹನ್ನೆರಡು ಸಂಹಿತೆಗಳು ಮತ್ತು ಒಂದು ಲಕ್ಷ ಶ್ಲೋಕಗಳನ್ನು ಹೊಂದಿತ್ತು. ಆದರೆ ಪ್ರಸ್ತುತ ಲಭ್ಯವಿರುವ ಪ್ರತಿಗಳು ಸುಮಾರು ಏಳು ಸಂಹಿತೆಗಳೊಂದಿಗೆ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನಷ್ಟೇ ಒಳಗೊಂಡಿವೆ. ಇವೆಲ್ಲ ನೀವು ಕೇಳಿ ನೋಡಿದ ನಂತರ ನಿಮಗೆ ತಿಳಿಯಬರುವುದು ಏನೆಂದರೆ, ಈ ಎಲ್ಲ ರಾಮಾಯಣ, ಮಹಾಭಾರತ ಹಾಗೂ ಶಿವಪುರಾಣ ಮೂಲ ರಚಿಸಿದ ಮಹಾಋಷಿಗಳು ಹುಟ್ಟಿದ್ದು ಎಲ್ಲ ಉತ್ತರ ಭಾರತದಲ್ಲಿ ಆಗಿರುತ್ತದೆ. ಹಾಗೂ ರಾಮ, ಕೃಷ್ಣ ಇವರ ಜನನ ಸಹ ಉತ್ತರ ಭಾರತದಲ್ಲಿ ಆಗಿರುತ್ತದೆ. ಹಾಗಾದರೆ ದಕ್ಷಿಣ ಭಾರತವು ಮಲಿನವಾಗಿತ್ತೆ? ಈ ಆರ್ಯನ್ನರು ಭಾರತ ದೇಶದ ಮೂಲವಾಸಿಗಳಾದ ದ್ರಾವಿಡರನ್ನು ಕೀಳರಿಮೆಯಿಂದ ನೋಡುತ್ತಿದ್ದು ಅದು ಇಂದಿಗೂ ಸಹ ಮುಂದುವರಿಯುತ್ತಿದೆ. ಆದ್ದರಿಂದ
ಈ ಆರ್ಯನ್ನರ ದಬ್ಬಾಳಿಕೆಯ ವಿರುದ್ಧ ಹೋರಾಡಲು ಜನಿಸಿದವನೇ
ಮುಂದಿನ ಸಂಚಿಕೆಯಲ್ಲಿ
ದ್ರಾವಿಡ ಶಿಶು ಎಂದು ಕರೆಸಿಕೊಳ್ಳುವ ಶಿಶುವಿನ ಜನನ ಹಾಗೂ ಹತ್ಯೆಯ ಹಿನ್ನೆಲೆ.